Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾವು ಒಂದು ಟೆನ್ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಈ ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ತಲೆ ಬೆಟ್ಟಿತ್ತು ಅಂತ ಹೇಳಿ ಡ್ರೈಯರ್ ತೊಗೊಂಡು ಡ್ರೈ ಮಾಡ್ಕೊತಾ ಇದ್ದೀನಿ. ಪ್ರಿಯಾ ನಮ್ಮ ಮನೆ ಹತ್ರ ಬಂದಿದ್ದು, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಕೆಲಸ ಮುಗಿಸ್ಕೊಂಡು ಕ್ಯಾಬ್ ಮಾಡಿಕೊಂಡು ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ನಾವು ಕ್ಯಾಬಲ್ಲಿ ಬರುವಾಗ ಅವ್ರು ಸಾಂಗ್ ಹಾಕೊಂಡಿದ್ರು. ಸರ್ ಕಮ್ಮಿ ಕೊಡಿ ಸೌಂಡು ಅಂತ ಹೇಳಿದ್ರು, ಕಮ್ಮಿ ಕೊಡೋದೆಲ್ಲ ಜೋರಾಗೆ ಕೊಟ್ಕೊಬಂದರು. ಅದೊಂದು ಇರಿಟೇಟ್ ಆಯಿತು. ಅಲ್ಲಿಂದ ನಾವು ಪ್ರಿಯವ್ರ ಮನೆಗೆ ಬಂದು, ಪ್ರಿಯವ್ರ ಮನೆಗೆ ಏನಕ್ಕಪ್ಪ ಅಂದರೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಎತ್ತಿಕೊಂಡಿದ್ಲು. ಅಲ್ಲಿಂದ ಬ್ಯಾಗ್ ತೊಗೊಂಡೋಗೋಣ ಅಂತ ಹೇಳಿ ಬಂದಿದ್ದು.
ಊರ್ ಬಿಟ್ಟು ಹೋಯ್ತಿದೀವಿ ಗೈಸ್. ನಾವು ಆಡೋ ಅವತಾರಕ್ಕೆ ನಮಗೆ ನಗು ಬರ್ತಾ ಇದೆ.
ಅಲ್ಲಿಂದ ನಾವು ಅಂಗಡಿಗೆ ಬಂದು ಟ್ರಾವೆಲ್ ಮಾಡುವಾಗ ಏನಾದ್ರು ಸ್ನ್ಯಾಕ್ಸ್ ತಿನ್ನಕ್ಕೆ ಬೇಕಲ್ಲ ಅಂತೇಳಿ ಸ್ನ್ಯಾಕ್ಸ್ ತೊಗೊಂಡು ಅಲ್ಲಿಂದ ಇವಾಗ ಅವ್ರ ಅಮ್ಮನ ಮನೆಗೆ ಬಂದಿದ್ದೀವಿ. ಈ ಬೇಬಿ ನಾವು ರೆಡಿ ಆಗಿರೋದನ್ನೆಲ್ಲ ನೋಡಿ ಎಲ್ಲ ಹೋಗ್ತಾವ್ರಲ್ಲ ಅಂತ ಹೇಳಿ ಹಿಂದೆ ಮುಂದೆ ಸುತ್ತಾನೆ ಇದ್ಲು ಪಾಪ ಅವಳು. ನಾವು ಹುಡುಗಿರೆಲ್ಲರೂ ಹೋಗುವಾಗಲೇ ರೆಡಿ ಆಗೋದು, ಮುಂಚೆ ಅಂತೂ ರೆಡಿ ಆಗಲ್ಲ. ಅದಕ್ಕೇನೆ ಇವಾಗ ಟಾಪ್ ಎಲ್ಲ ಸ್ಟಿಚ್ ಹಾಕ್ಕೊತಾ ಇದ್ದೀವಿ, ಹೊಸ ಬಟ್ಟೆ ತೊಗೊಬಂದಿದ್ದು ಅಂತ ಹೇಳಿ. ಅಲ್ಲಿಂದ ಉಳಿದಿರೋ ಮೆಂಬರ್ಸ್ ಎಲ್ಲ ಫೋನ್ ಮಾಡ್ತಿದ್ರು, ಲೇಟ್ ಆಗಿಬಿಡುತ್ತೆ ಬೇಗ ಹೋಗೋಣ ಬನ್ನಿ ಅಂತ ಹೇಳಿ. ಸರಿ ಅಂತೇಳಿ ಅಲ್ಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಅಲ್ಲಿಂದ ಇವಾಗ ಮನೆ ಬಿಟ್ಟಿದ್ದೀವಿ. ಟೈಮ್ ಆಗಿತ್ತು ಅಂತೇಳಿ ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ಮೂರು ಜನನು ಪ್ರಿಯ ಅವ್ರ ಅಕ್ಕ ಮನೆಗೆ ಹೊರಟು. ಅಲ್ಲೆಲ್ಲರೂ ಇದ್ರು ಅಂತ ಹೇಳಿ ಎಲ್ಲರೂ ಬಂದಿದ್ದಾರಾ ಅಂತ ನೋಡಿಕೊಂಡು ಎಲ್ಲ ಬಂದಿದ ಮೇಲೆ ನಾವು ಹೋಗಿದ್ದು ಬಸ್ ಹತ್ತೋದಕ್ಕೆ. ಅಲ್ಲಿಂದ ಸೀದಾ ನಾವು ಮೆಜೆಸ್ಟಿಕ್ಕಿಗೆ ಬಂದು ಮೆಜೆಸ್ಟಿಕ್ಕಿಂದ ಇನ್ನೊಂದು ಬಸ್ ಹತ್ತೋಣ ಅಂತ ಹೇಳಿ K S R T C bus ಸ್ಟಾಪಿಗೆ ಬಂದಿದ್ದೀವಿ. K S R T C bus ಹತ್ಕೊಂಡು ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂದರೆ ನಾವು ಹೋಗ್ತಾ ಇರೋದು ಎಸ್ ಮಂತ್ರಾಲಯಕ್ಕೆ. ಏಕೆಂದರೆ ಸಿದ್ದರಾಮಯ್ಯ ಅವ್ರು ಕೊಟ್ಟಿರೋ ಫ್ರೀ ಟಿಕೆಟ್ನ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಡೈರೆಕ್ಟ್ ಬಸ್ ಸಿಗಲಿಲ್ಲ, ಅಲ್ಲಿಂದ ನಮಗೆ ಸಿಂಧನೂರು ಬಸ್ ಸಿಕ್ತು. ಆ ಬಸ್ಸಿಗೆ ಹತ್ತಿದ್ದೀವಿ. ಹತ್ತಿ ಸ್ವಲ್ಪ ದೂರಕ್ಕೆ ನಮಗಂತೂ ಏನಾದ್ರು ತಿನ್ನಲೇಬೇಕು ಅಂತ ಅನಿಸ್ತಿತ್ತು, ಅದಕ್ಕೆ ಪಾಪ್ಕಾರ್ನ್ ತೊಗೊಂಡು ತಿಂತಾ ಇದ್ದೀವಿ. ಅಲ್ಲಿಂದ ಸ್ವಲ್ಪ ದೂರ ಟ್ರಾವೆಲ್ ಮಾಡಿದ್ಮೇಲೆ ಸ್ವಲ್ಪ ಬ್ರೇಕ್ ಬಿಟ್ಟರು. ಅಲ್ಲಿ ತಿನ್ನೋದಕ್ಕೆ ಏನಾದ್ರು ಸಿಗುತ್ತಾ ಅಂತೇಳಿ ಲೇಸ್ ತೊಗೊಂಡು ತಿಂತಾ ಇದ್ದೀವಿ.
ನೋಡಿ ಗೈಸ್, ಹೆಂಗ್ ಮೋಸ ಮಾಡ್ತಾರೆ.
ಐವ ಐವತ್ತು ರೂಪಾಯಿ ಚಿಪ್ಸು.
ಹತ್ತು ರೂಪಾಯಿ ಚಿಪ್ಸ್ ಇದ್ದಂಗದೆ.
ಅಲ್ಲಿಂದ ಸ್ವಲ್ಪ ದೂರ ಟ್ರಾವೆಲ್ ಮಾಡಿದ್ಮೇಲೆ ಹತ್ತು ಗಂಟೆ ಆಯಿತು. ಬೇಗನೆ ಮನೆ ಬಿಟ್ಟಿದ್ದು, ಹಾಗಾಗಿ ಊಟ ಮಾಡಿರಲಿಲ್ಲ. ಅದಕ್ಕೇ ಚಪಾತಿನೂ ಮತ್ತು ಗೊಡ್ಗಾರ ತೊಗೊಬಂದಿದ್ದು, ಏಕೆಂದರೆ ಅಲ್ಲೇ ತಿನ್ನೋಣ ಅಂತೇಳಿ. ಬೇಗ ಊಟ ಮಾಡಿದ್ರೆ ಮತ್ತೆ ಮಧ್ಯರಾತ್ರಿ ಹೊಟ್ಟೆ ಹಸಿಯುತ್ತೆ ಅಂತೇಳಿ ಬಾಕ್ಸಿಗೆ ತೊಗೊಬಂದಿದ್ದು. ಚಪಾತಿ ಗೊಡ್ಗಾರ ನೀವು ಒಂದ್ಸತಿ ಟೇಸ್ಟ್ ಮಾಡಿ, ಸೂಪರಾಗಿರುತ್ತೆ ಈ ರೆಸಿಪಿ ಅಂತೂ. ಅಲ್ಲಿಂದ ಸ್ವಲ್ಪ ತಂಗಿ ಎದ್ದಿದ್ದು, ಆಮೇಲೆ ಆಲ್ರೆಡಿ ಟೈಮ್ ಆಯಿತು ಅಂತೇಳಿ ಮಲಗಿದಾಳೆ ನೋಡಿ ಪ್ರಿಯಾ.
ಹೋಯ್ತಿದೀವಿ ಫ್ಲೈಟಲ್ಲಿ ಮನೆ ಕಣಕ್ಕೆ.
ಯಜಮಾನರ ವಿಡಿಯೋ ಕಳ್ಸಿ ಮಲಗಿರೋ.
ಇಲ್ಲಿಂದನೇ. ಅಯ್ಯೋ.
ಫೈನಲಿ ನಾವು ಆರು ಗಂಟೆ ಹಂಗೆ ಸಿಂಧನೂರಿಗೆ ಬಂದಿದ್ದು. ಮಂತ್ರಾಲಯಕ್ಕೆ ಬಸ್ ಸಿಗುತ್ತಾ ಅಂತ ಹೇಳಿ ನೋಡ್ತಿದ್ದೋ, ಆದರೆ ಬಸ್ ಸಿಕ್ಕಿಲ್ಲ. ಬಸ್ ಸಿಕ್ಕಿದ್ರೂ ತುಂಬ ರಶ್ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಂದ ನಾವು ಈ ಥರ ಬಾಡಿಗೆ ಕಾರ್ಗಳು ಸಿಗುತ್ತೆ ಅಲ್ಲಿ, ಆ ಕಾರ್ನ ಹತ್ಕೊಂಡು ಹೋದೋ. ಒಬ್ಬರಿಗೆ ಪರ್ ಪರ್ಸನ್ ಫೋರ್ ಹಂಡ್ರೆಡ್ ಹೇಳಿದ್ರು. ನಾವು ಬಾರ್ಗಿಂಗ್ ಮಾಡಿ ತ್ರೀ ಹಂಡ್ರೆಡ್ ಥರ ಮಾತಾಡ್ಕೊಂಡು ಅಲ್ಲಿಂದ ನಾವು ಮಂತ್ರಾಲಯಕ್ಕೆ ಹೊರಟೋ. ಅಲ್ಲಿಂದ ಮಂತ್ರಾಲಯಕ್ಕೆ ಹೋಗೋದು ಲೇಟ್ ಆಗುತ್ತೆ ಅಂತೇಳಿ ಮಧ್ಯದಲ್ಲೇ ಟಿಫನ್ ತಿನ್ನೋಣ ಅಂತೇಳಿ ನಿಲ್ಲಿಸಿದ್ದಾರೆ. ಟಿಫನ್ ತಿನ್ಕೊಂಡು ಇವಾಗ ನಾವು ಮತ್ತೆ ಬಿಟ್ಟಿದ್ದೀವಿ.
ಫೈನಲಿ ನಾವು ಅಂದ್ಕೊಂಡಿರೋ ಟೈಮಿಂಗ್ಸ್ಗಿಂತ ಲೇಟಾಗಿ ಬಂದು ಮಂತ್ರಾಲಯಕ್ಕೆ ರೀಚ್ ಆಗಿದ್ದೀವಿ. ಸೀದಾ ನಮ್ಮನ್ನು ಕರ್ಕೊಬಂದ್ಬಿಟ್ಟಿದ್ದು ಹೊಳೆ ಹತ್ರ ಫಸ್ಟ್ ಪ್ಲೇಸು. ಏಕೆಂದರೆ ಸ್ನಾನ ಮಾಡ್ಕೊಂಡು ಇಲ್ಲಿಂದ ದೇವ್ರ ದರ್ಶನ ಮಾಡಲಿ ಅಂತ ಹೇಳಿ. ಆ ಹೊಳೆ ಹತ್ರ ಎಷ್ಟು ಗಲೀಜು ಮಾಡಿದ್ರು ಅಂದರೆ ಇಂಥ ಜನಗಳು ಇರ್ತಾರ ಅನಿಸ್ತು, ಆ ಥರ ಗಲೀಜು ಮಾಡಿದ್ರು. ಅಲ್ಲಿಂದ ಫ್ರೆಶ್ ಆಗಿ ರೆಡಿಯಾಗಿ ಈಗ ನಾವು ರಾಯರ ದರ್ಶನ ಮಾಡೋಣ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಬ್ಯಾಂಗ್ಳೂರ್ನ ಬುಧವಾರ ಬಿಟ್ಟಿದ್ದು, ಬುಧವಾರ ನೈಟು. ನಾವು ಇಲ್ಲಿ ಗುರುವಾರ ಬೆಳಿಗ್ಗೆ ರೀಚ್ ಆಗಿದ್ದೀವಿ ದೇವಸ್ಥಾನಕ್ಕೆ. ಆದರೆ ತುಂಬ ಜನ ಏನಿರಲಿಲ್ಲ, ರಶ್ಶು ಅಂತಲೂ ಅನಿಸಿಲ್ಲ, ಸಮಾಧಾನವಾಗಿ ದರ್ಶನ ಮಾಡ್ಕೊಬಂದು. ಪ್ರತಿ ಸಲ ನಾನು ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನ ಮಾಡಿದಾಗೆಲ್ಲ ನನಗೊಂಥರ ಸಮಾಧಾನ, ನೆಮ್ಮದಿ. ಈ ವರ್ಷ ರಾಯರ ದರ್ಶನ ಮಾಡೋಕ್ಕಾಗಲ್ವಾ ಅಂತ ಅನ್ಕೊತಿದ್ದೆ, ಆಗಲೇ ಸಡನ್ ಪ್ಲ್ಯಾನ್ ಆಗಿ ಮಂತ್ರಾಲಯಕ್ಕೆ ಬಂದಿದ್ದೀನಿ. ಅಲ್ಲಿಂದ ದರ್ಶನ ಮಾಡ್ಕೊಂಡು ನಾವು ಬಂದಿದ್ದು ಪ್ರಸಾದ ಕೌಂಟರ್ಗೆ. ಲಾಸ್ಟ್ ಟೈಮ್ ಬಂದಾಗ ಒಬ್ಬರಿಗೆ ನಾಲ್ಕು ಪ್ಯಾಕೆಟ್ ಏನೋ ಇತ್ತು, ಈ ಸತಿ ಮೂರು ಪ್ಯಾಕೆಟ್ ಮಾಡಿದ್ದಾರೆ. ಅಲ್ಲಿಂದ ಪ್ರಸಾದ ತೊಗೊಂಡು ಊಟ ಮಾಡೋಣ ಅಂತೇಳಿ ಬಂದು ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡೋದಕ್ಕಿಂತ ಊಟದಲ್ಲೇ ಲೈನ್ ಜಾಸ್ತಿ ಇತ್ತು ಅನಿಸ್ತು. ಯಾಕಂದರೆ ತುಂಬ ಹೊತ್ತು ನಿಂತ್ಕೊಂಡು ಆಮೇಲೆ ಊಟ ಮಾಡೋದಕ್ಕೆ ಹೋಗಿದ್ದು. ಅಂತೂ ಇಂತೂ ಮುಕ್ಕಾಲು ಅವರ್ ಆದಮೇಲೆ ನಮಗೆ ಪ್ರಸಾದ ಸಿಕ್ತು. ಸ್ವಲ್ಪ ತಿಂದರೂ ಹೊಟ್ಟೆ ತುಂಬೋಗುತ್ತೆ, ತುಂಬ ಚೆನ್ನಾಗಿತ್ತು ಪ್ರಸಾದ ಅಂತೂ. ನಾವು ಹೋಗಿದ್ದು ಒಂದು ಹತ್ತು ಜನ, ಆದರೆ ನಾವೆಲ್ಲೋದ್ರೂ ಮೂರೇ ಜನ ಇರ್ತಿದ್ದೋ, ಎಲ್ಲ ಬೇಗ ಬೇಗ ಮುಂದೆ ಹೊಂಟೋಗ್ತಾಯಿದ್ರು. ಯಾರಿಗೆಲ್ಲ ಈ ಮೆಹಂದಿ ನೆನಪಿದೆ, ನನಗಂತೂ ಚೈಲ್ಡ್ಹುಡ್ಡಲ್ಲಿ ಈ ಥರ ಮೆಹಂದಿ ಹಾಕ್ಸ್ಕೊತಿದ್ದಿದ್ದು ನೆನಪು. ಆ ನೆನಪಿಗೋಸ್ಕರನೇ ನಾನು ಪ್ರಿಯಾ ಇವತ್ತು ಮೆಹಂದಿ ಹಾಕ್ಸ್ಕೊತಾ ಇದ್ದೀವಿ. ನಾವು ಮೆಹಂದಿ ಹಾಕ್ಸ್ಕೊಳ್ಳುವಾಗ ನಮಗಾಗಿದ್ದ ಮೋಸ ಏನಪ್ಪ ಅಂದರೆ, ನಾವು ಹತ್ತು ರೂಪಾಯಿಗೆ ಹಾಕಿ ಸಾಕು ಅಂತ ಹೇಳಿದ್ರೆ ಮೂವತ್ತು ರೂಪಾಯಿಗೆ ಹಾಕ್ಬಿಟ್ಟು ಮೂವತ್ತು ರೂಪಾಯಿ ಕೊಡಲೇಬೇಕು ಅಂತ ಹೇಳಿ ಈಸ್ಕೊಂಡ್ರು. ಅಲ್ಲಿಂದ ನಾವು ಆಂಜನೇಯ ದೇವಸ್ಥಾನಕ್ಕೆ ಬಂದು, ಯಾಕಂದರೆ ಅವರು ಗಾಡೀಲಿ ಮಾತಾಡಿದ್ದು I five place ತೋರಿಸ್ತೀನಿ ಅಂತ ಹೇಳಿ, ಅದಕ್ಕೇ ಸೆಕೆಂಡ್ ಪ್ಲೇಸು ಈ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿಂದ ನೆಕ್ಸ್ಟ್ ಪ್ಲೇಸು ನಾವು ಬಂದಿದ್ದು ಬಿಚ್ಚಾಳೆಗೆ. ಇಲ್ಲೂ ಸುತ್ತಮುತ್ತ ನೋಡುವಷ್ಟು ಪ್ಲೇಸ್ ತುಂಬ ಇದ್ದು ಒಂದು ಇಪ್ಪತ್ತು ನಿಮಿಷ ಇಲ್ಲೇ ಆಯಿತು. ಅಲ್ಲಿಂದ ಸೀದಾ ಎಲ್ಲರೂ ಹೊರಟಿ ಗಾಡಿ ಎತ್ಕೊಂಡು ಇವಾಗ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಅಲ್ಲಿಂದ ಮುಂದೆ ಒಳಗೋದ್ರೆ ಇನ್ನೊಂದು ದೇವಸ್ಥಾನ ಸಿಗುತ್ತಂತೆ, ಆ ದೇವಸ್ಥಾನ ಹತ್ರ ಹೋಗೋಣ ಅಂತ ಹೇಳಿ ಹೊರಟಿದ್ದು. ಸುತ್ತ ಒಂದು ರೌಂಡ್ ಬರುವಾಗ ಈ ಹಾಸಿಗೆ ದಿಂಬು ಕಾಣಿಸುತ್ತೆ. ಇದನ್ನೆಲ್ಲ ಯಾರು ನೋಡಿದಾರ ಕಮೆಂಟ್ ಮಾಡಿ. ಮಂತ್ರಾಲಯದಲ್ಲಿ ಎಷ್ಟು ಬಿಸಿಲು ಅಂದರೆ ಎಷ್ಟು ನೀರು ಕುಡಿದ್ರೂ ಸಾಕಾಗ್ತಿಲ್ಲ, ಎಷ್ಟು ಜ್ಯೂಸ್ ಕುಡಿದ್ರೂ ಸಾಕಾಗ್ತಿಲ್ಲ. ಹಂಗಾಗಿ ನಾನು ಪ್ರಿಯಾ ಮತ್ತು ಆಂಟಿ ಮೂರು ಜನನೂ ಸೋಡಾ ಕುಡಿತಾ ಇದ್ದೀವಿ.
ಕೂಡ ರಾಮದಾಸ್ ಸ್ವಾಮಿಗಳು ಮಂತ್ರಾಲಯದಲ್ಲಿ ಜೀವಂತವಾಗಿದ್ದಾರ. ಅವರಿಗೆ ಏಳ್ನೂರು ವರ್ಷ, ಈಗ ಮುನ್ನೂರ ಮುನ್ನೂರ ಐವತ್ತ್ ಮೂರನ ಆರಾಧನೆ ಆಗಿದೆ. ಇನ್ನ ಉಳಿದಿರೋದ ಬಾಕಿ ಮುನ್ನೂರ ನಲವತ್ತೇಳು. ಅಲ್ಲಿವರೆಗೂ ಜೀವಂತವಾಗಿರ್ತಾರೆ ಮಂತ್ರಾಲಯದಲ್ಲಿ ರಾಮದಾಸ್ ಸ್ವಾಮಿಗಳು. ರಾಮದಾಸ್ ಸ್ವಾಮಿಗಳು ಮನೆ ದೇವರ ಶಂಕು ಚಕ್ರ ಅವತಾರದಲ್ಲಿ ರಾಯರಿಗೆ ದರ್ಶನ ಕೊಟ್ಟಿದ್ದಂತ ಮಹಾಲಕ್ಷ್ಮೀ ದೇವಿ. ಈ ತಾಯಿ ಹೇಳ್ಕೊಟ್ಟಿದ್ದ ರಾಮದಾಸ್ ಸ್ವಾಮಿಗಳಿಗೆ. ಆಂಜನೇಯ ಸ್ವಾಮಿ ಐದು ಮುಖದಲ್ಲಿ ಬಂಡೆಯಲ್ಲಿ ಕುತ್ಕೊಂಡಿದ್ದಾನ, ಐದು ಮುಖದಲ್ಲಿ ಆಂಜನೇಯ ಸ್ವಾಮಿ ಇದ್ದಾನ. ಆ ಆಂಜನೇಯ ಸ್ವಾಮಿ ಆತ ನಿನಗೆ ದಾರಿ ತೋರಿಸ್ಕೊಡ್ತಾನ, ಹೋಗು ನಿನಗೆ ಮೂಲ ಸ್ಥಾನ ತಪಸ್ ಮಾಡಂತ ಮೊದಲೇ ಹೇಳ್ಕೊಟ್ಟಿದ್ರು ರಾಯರಿಗೆ. ಶಂಕು ಚಕ್ರ ಒಡಮಲ್ದಂತ ಲಕ್ಷ್ಮೀದೇವಿ ರಾಯರ ಮನೆ ದೇವರು ಲಕ್ಷ್ಮೀದೇವಿ.
ಅಲ್ಲೂ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ನಾವು ಗಾಡಿ ಎತ್ತೋ ಗಾಡಿ ಎತ್ತುವಾಗ ಎಲ್ಲ ಹೇಳಿದ್ರು ಇಲ್ಲಿ ಬದನೆಕಾಯಿ ಬಜ್ಜಿ ಫೇಮಸ್ ಅಂತೇಳಿ. ಅದಕ್ಕೆ ನಾವು ತೊಗೊಬಂದು ತಿಂತಾ ಇದ್ದೀವಿ. ಮತ್ತೆ ಬಾಯಾರಿಕೆ ಆಯ್ತಿತ್ತು ಅಂತೇಳಿ ಮಸಾಲ ಮಜ್ಜಿಗೆ ಕುಡಿತಾ ಇದ್ದೀವಿ. ನಾವು ಗಾಡಿಯವ್ರ ಹತ್ರ ರಾಯಚೂರು ರೈಲ್ವೆ ಸ್ಟೇಷನ್ಗೆ ಬಿಡಿಸ್ಕೊಂಡು, ಯಾಕಂದರೆ ಹೋಯ್ತಾ ಟ್ರೈನಲ್ಲಿ ಹೋಗೋಣ, ಬಸ್ಸಲ್ಲಿ ಹಿಂಸೆ ಆಯಿತು ಅಂತೇಳಿ. ಟ್ರೈನೂ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಬಂತು, ಹಂಗಾಗಿ ಅಲ್ಲೊಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಕ್ತು. ಅಲ್ಲಿ ನೋಡಿದ್ರೆ ಟ್ರೈನ್ ಇನ್ನೂ ರಶ್ಶು, ಬಸ್ ಎಷ್ಟೋ ಪರವಾಗಿಲ್ಲ ಅನಿಸ್ತು. ಜಿರ್ಲೆಗಳು ಬೇರೆ ಓಡಾಡ್ತಾ ಇದ್ದವು, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಯಾವಾಗಲೂ ಈ ಟ್ರೈನ್ ರಶ್ಶೇ ಅಂತೆ. ಅಂತೂ ಇಂತೂ ಟ್ರೈನಲ್ಲಿ ಟ್ರಾವೆಲ್ ಮುಗಿಸ್ಕೊಂಡು ಅಲ್ಲಿಂದ ನಾವು ಬೆಂಗಳೂರು ಬಂದೆವು. ನಾವು ಬಂದಾಗ ಬೆಳಗಿನ ಜಾವ ಐದು ಗಂಟೆ ಆಗಿತ್ತು. ಫೈನಲಿ ರಾಯರ ದರ್ಶನ ಮಾಡ್ಕೊಬಂದು ಸೀದಾ ಎಲ್ಲ ಅವ್ರವ್ರ ಮನೆಗೆ ಹೋದರು. ಇವತ್ತಿನ ವೀಡಿಯೋ ಇಷ್ಟೇ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.